Hey guys, welcome back to Yashu Anil YouTube channel. So yes, ಇವತ್ತು ಕಿಚನ್ ಮೇಕ್ ಓವರ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಹೇಳಿದ್ದೆ ನಿಮಗೆ ನಾನು ಕಿಚನ್ ಮೇಕ್ ಓವರ್ ವಿಡಿಯೋ ಮಾಡ್ತೀನಿ ಅಂತ. ಸೊ ನೋಡ್ತಾ ಇರ್ಬೋದು, ಹೇಗೂ ಶ್ರಾವಣ ಇತ್ತಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಹಾಗೆಯೇ ಕಿಚನ್ ಮೇಕ್ ಓವರ್ ಮಾಡಿಬಿಡೋಣ ಅಂದ್ಬಿಟ್ಟು ಸೊ ಶುರು ಮಾಡಿದ್ದೀನಿ. ಆಲ್ರೆಡಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಹೊರಗಡೆ ಹಾಕಿದ್ದೀನಿ, ತೆಗೆದಿಟ್ಟಿದ್ದೀನಿ. ಸೊ ಈ ಥರ ಇದೆ ನಮ್ಮ ಮನೆ ಸಜ್ಜ ಏನಿದೆಯೋ, ಸೊ ಅಲ್ಲಿ ಕಲ್ಲಿಲ್ಲ. ಸೊ ಕಡಪ ಕಲ್ಲು ಅಂತ ಏನು ಹೇಳ್ತೀವಿ ಅಂದರೆ ಗ್ರಾನೈಟು. ಸೊ ಇಲ್ಲ, ಸಖತ್ ಕೊಳೆ ಆಗುತ್ತೆ. ಹಾಗೆಯೇ ಎಷ್ಟೇ ಒರೆಸಿದ್ರು ನೀಟಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಕಡಪ ಕಲ್ಲು ಹಾಕಿಸ್ಬೇಕು ಅಂತ. ಸೊ ಅದಕ್ಕೋಸ್ಕರ ಪಾತ್ರೆ ಎಲ್ಲ ಆಲ್ರೆಡಿ ವಾಶ್ ಆಗಿದೆ. ಸೊ ಹೊರಗಡೆ ಮನೇಲಿದೆ, ಹೊರಗಡೆ ಮನೇಲಿ ಹಂಗೆ ನೀರು ಸೋರಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಸೊ ಈಗ ಒಂದು ಕಡೆಯಿಂದ ನೀಟಾಗಿ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಹಾಲ್ಗಿಟ್ಟಿದ್ದೆ, ಸ್ಟೋವ್ ಒಳಗಡೆನೇ ಇತ್ತು. ಹಾಗೆಯೇ ನೋಡಿ, ಕಡಪ ಕಲ್ಲು ಆಲ್ರೆಡಿ ಹಾಕಿಸ್ಬಿಟ್ಟೆ. ಸೊ ಹೇಳಿದೆ ಫೋನ್ ಮಾಡಿ ಅದೊಂದು ಹಾಕ್ಕೊಟ್ಬಿಡಿ ಅಂತ. ಸೊ ಹಾಗೆಯೇ ಹಾಕಿದ್ಮೇಲೆ ಒಂಚೂರೆಲ್ಲ ಗಲೀಜಂಗಿತ್ತು, ಅದು ಹಾಕಿದ್ರೆಲ್ಲ ಸಿಮೆಂಟೆಲ್ಲ ಆಗಿತ್ತು ಅಂದ್ಬಿಟ್ಟು ರೆಡ್ ಆಕ್ಸೈಡ್ ಏನು ಬರುತ್ತೆ, ಸೊ ಪೈಂಟು, ಸೊ ಅದನ್ನು ತರಿಸಿ ಹೊಡಿತಾ ಇದ್ದೀನಿ. ಸೊ ಪೈಂಟ್ ಹೊಡೆದ್ಬಿಟ್ರೆ ನೀಟಾಗಿ ಕಾಣಿಸುತ್ತೆ ಅಲ್ವಾ? ಸೊ ಫಿನಿಶಿಂಗ್ ಇರೋಲ್ಲ ಆಮೇಲೆ ಹೊಡಿಲಿಲ್ಲ ಅಂದರೆ. ಸೊ ಅದಕ್ಕೆ ನೀಟಾಗಿ ಪೈಂಟ್ ಹೊಡ್ಕೊಬಿಡೋಣ ಅಂದ್ಬಿಟ್ಟು ರೆಡ್ ಆಕ್ಸೈಡ್ ತರಿಸ್ದೆ. ಬಣ್ಣ ಹೊಡೆಯೋಣ ಅಂತ ಅಂದ್ಕೊಂಡೆ ಸೊ ಅಡುಗೆ ಮನೆಗೆ, ಬಟ್ ಟೈಮ್ ತುಂಬ ಕಮ್ಮಿ ಇತ್ತು, ಎರಡೇ ದಿನ ಇದ್ದಿತ್ತು. ಸೊ ಆ 2 ದಿನದಲ್ಲಿ ನಾನು ಈ ಒಂದು ಮನೆ ಕ್ಲೀನಿಂಗ್ ಏನಿದೆ ಅದೆಲ್ಲ ಮುಗಿಸಾದ್ಮೇಲೆ ಸೊ ಇನ್ನೂ ದೇವ್ರ ಕೆಲಸ ಎಲ್ಲ ಇತ್ತು. ಸೊ ಅದಕ್ಕೆ ಹಿಂಸೆ ಆಗುತ್ತೆ, ಆಗಲ್ಲ, ಪಾಪು ಬೇರೆ ಇದ್ದಾನೆ ಅಂದ್ಬಿಟ್ಟು ಸೊ ಸ್ವಲ್ಪ ಸ್ವಲ್ಪ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲೆಲ್ಲ ಎಣ್ಣೆ ಎಲ್ಲ ಆರಿ ಒಗ್ಗರಣೆ ಟೈಮಲ್ಲಿ ಒಗ್ಗರಣೆ ಹಾಕಿದಾಗ ಎಣ್ಣೆ ಎಲ್ಲ ಆರಿರುತ್ತಲ್ವ, ಸೊ ಅದು ಆಯ್ಲಿ ಆಯ್ಲಿ ಒಂಥರ ಗಲೀಜಾಗಿತ್ತು. ಸೊ ನೋಡಿ, ಫೈನಲಿ ಈ ಥರ ಲುಕ್ ಇದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರೆಡ್ ಆಕ್ಸೈಡ್ ಹೊಡೆದ್ಮೇಲೆ. ಮುಂಚೆ ಬಿಫೋರ್ ನೋಡ್ಬೋದು ನೀವು ಹೇಗಿದೆ ಅಂತ, ಸೊ ಆಫ್ಟರ್ ನೋಡ್ಬೋದು ಹೇಗಿದೆ ಅಂತ. ಸೊ ಹಾಗೆಯೇ ಇದು ಮೀಶೋಲಿ ನಾನು ಪರ್ಚೇಸ್ ಮಾಡಿದ್ದು. ಸೊ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹಿಂದಿನ ವಿಡಿಯೋ ನೋಡಿರ್ಬೋದು ನೀವು. ಸೊ ಈಗ ಎಲ್ಲ ಕಾಳುಗಳೇನಿದೆಯೋ ಸೊ ಎಲ್ಲ ಸ್ಟೋರೇಜ್ ಬಾಕ್ಸಲ್ಲಿ ಹಾಕ್ಬಿಟ್ರೆ ಅದಾದಮೇಲೆ ನಾವು ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಜೋಡಿಸ್ಕೊಂಡು ಹೋಗ್ಬೋದು ಅಂದ್ಬಿಟ್ಟು ಕಾಳೆಲ್ಲ ಏನಿದೆಯೋ ಸೊ ಎಲ್ಲ ನೀಟಾಗಿ ಹಾಕ್ತಾಯಿದ್ದೀನಿ. ಸೊ ಒಂದು ಸೆಟ್ ಅಷ್ಟೇ ತೊಗೊಂಡಿದ್ದು ಮೀಶೋಲಿ ನಾನು. ಇದೆಲ್ಲ ಹಳೇ ಬಾಕ್ಸ್ಗಳು ಪ್ಲಾಸ್ಟಿಕ್ದು ಮುಂಚೆನೇ ಈಸ್ಕೊಂಡಿದ್ದೆ, ತೊಗೊಂಡಿದ್ದೆ ನಾನು. ಸೊ ಅದು ಎಲ್ಲ ಫಿನಿಶ್ ಆಯಿತು ನೋಡಿ, ನೋಡ್ತಾ ಇರ್ಬೋದು ಎಲ್ಲ ಕಾಳೆಲ್ಲ ಹಾಕಿದ್ದೀನಿ. ಈಗ ಒರೆಸಿ ಜೋಡಿಸ್ಬೇಕಷ್ಟೇ. ಸೊ ಎಲ್ಲ ಒದ್ದೆ ಬಟ್ಟೆಲಿ ನೀಟಾಗಿ ಸಜ್ಜ ಎಲ್ಲ ಒರೆಸ್ಕೊಂಡಿದ್ದೀನಿ. ಸೊ ಇವಾಗ ಪಾತ್ರೆಗಳನ್ನ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಸೊ ಒಂದು ಕಡೆಯಿಂದ ನೀಟಾಗಿ ಪಾತ್ರೆಗಳನ್ನ ಜೋಡಿಸ್ಕೊತಾ ಇದ್ದೀನಿ.
ಒಂದೇ ಲೆವೆಲಲ್ಲಿ ನೀಟಾಗಿ ಜೋಡಿಸ್ಕೊಂಡ್ರೆ ಅಡುಗೆ ಮನೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಪೈಂಟ್ ಹೊಡಿಬೇಕು ಅಂದ್ಕೊಂಡೆ, ತುಂಬ ಧೂಳಾಗಿತ್ತು. ಸೊ ಹೊಡಿಯೋಣ ಅಂದ್ಕೊಂಡೆ, ಆಗಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಫ್ರೀ ಟೈಮಲ್ಲಿ ನೀಟಾಗಿ ಇನ್ನೊಂದು ಸರಿ ಪೈಂಟ್ ಹೊಡ್ಕೊಳ್ತೀನಿ. ಸೊ ಈಗ ಆದಷ್ಟು ಮಾಡಿದ್ದೀನಿ ಕೆಲಸ. ಪಾಪು ಬೇರೆ ಇದ್ದಾನೆ, ಸೊ ಮಕ್ಕಳಿರೋ ಟೈಮಲ್ಲಿ ಕೆಲಸ ಮಾಡೋಕ್ಕೆ ಬಿಡಲ್ಲ ಪಾಪ. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿಕೊಡ್ತಾ ಇದ್ದೀನಿ ನಾನು. ಸೊ ನೋಡ್ತಾ ಇರ್ಬೋದು, ಈ ಒಂದು ಸ್ಟ್ಯಾಂಡ್ ಏನಿದೆ ಇದು ಬೇರೆ ಕಡೆ ಇತ್ತು. ಸೊ ನನಗೆ ಇಲ್ಲಿ ಫಿಟ್ ಅನಿಸ್ತು, ಅಂದರೆ ನೀಟಾಗಿ ಚೆನ್ನಾಗಿ ಕಾಣಿಸ್ ನೋಡಿ ಅಲ್ಲಿತ್ತು, ಆ ಕಡೆ ಸೈಡ್ ಮೂಲೆ ಏನಿದೆಯೋ ಸೊ ಅಲ್ಲಿತ್ತು. ನನಗೆ ಯಾಕೋ ಇಷ್ಟ ಆಗಲಿಲ್ಲ ಆ ಕಡೆ ಸೈಡು. ಸೊ ಅದರಿಂದ ನಾನು ಈ ಕಡೆ ಸೈಡ್ ಸ್ಟ್ಯಾಂಡ್ ಹೊಡ್ಕೊಂಡೆ. ಅದಾದಮೇಲೆ ಲೋಟ ಎಲ್ಲ ಗ್ಲಾಸಸ್ ಏನಿದೆಯೋ ಸೊ ನೀಟಾಗಿ ಈ ಥರ ಜೋಡಿಸ್ಕೊತಾ ಇದ್ದೀನಿ. ಒಂದರೊಳಗಡೆ ಒಂದು ಒಂದೇ ಲೈನ್ ಇಟ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ನೀಟಾಗಿ ಒಂದು ನಾಲ್ಕು ನಾಲ್ಕು ಲೋಟ ಇಟ್ಟು ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಈ ಒಂದು ಕಡಪಕಲ್ಲು ಏನಿದೆಯೋ ಈ ಒಂದು ಸ್ಟೆಪ್ಪು ಸಹ ಇರಲಿಲ್ಲ. ಸೊ ಇದು ನನಗೆ ಮೇಯ್ನು ಇವಾಗ ಲೈಟಿಂಗ್ಸ್ ಹಾಕ್ತೀನಿ ಅಲ್ವಾ, ಸೊ ಅದಕ್ಕೋಸ್ಕರ ಬೇಕು ಅಂದ್ಬಿಟ್ಟು. ಅದಾದಮೇಲೆ ಈ ಥರ ಎಲ್ಲ ಮಸಾಲೆ ಡಬ್ಬ ಜೋಡ್ಸೋಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಇದು ಒಂದು ಹಾಕಿಸ್ಕೊಂಡೆ. ಇದು ಒಂದು ಎಕ್ಸ್ಟ್ರಾ ಇತ್ತು. ಸೊ ಕಲ್ಲು ಆಮೇಲೆ ತಂದು ಈ ಒಂದು ಕಲ್ಲನ್ನ ಹಾಕ್ಕೊಟ್ರು ನನಗೆ. ಎಸ್, ಇವಾಗೆಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಕನ್ಫ್ಯೂಸ್ ಆಗ್ತಾಯಿದೆ ನನಗೆ ಹೇಗೆ ಜೋಡಿಸೋದು ಅನ್ನೋದೇ. ಸೊ ಸ್ಟೀಲ್ ಬಾಕ್ಸು ಹಳೇದಿತ್ತು, ನಾನು ಒಂದು ಸೆಟ್ ಬುಕ್ ಮಾಡಿದ್ದೆ. ಸೊ ಬುಕ್ ಮಾಡಿದ್ದಲ್ಲ, ಇದು ತೊಗೊಂಡಿದ್ದು, ಅಂದರೆ ಚೀಟಿ ಹಾಕ್ತೀವಲ್ಲ, ಸೊ ಅದರಲ್ಲಿ ಬಂದಿದ್ದು. ಸೊ ಅದರಲ್ಲೆಲ್ಲ ಕಾಳುಗಳೆಲ್ಲ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಸ್ಟೀಲಲ್ಲಿ, ಇನ್ನು ಮಿಕ್ಕಿದ್ರಲ್ಲೆಲ್ಲ ಮಾಮೂಲಿ ಪ್ಲಾಸ್ಟಿಕಲ್ಲಿ ಏನಿದೆ ಸೊ ಕಾಳುಗಳು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ಒಂದು ಸ್ಟೆಪ್ಪಲ್ಲಿ ನಾನು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಏನು ಬರುತ್ತೋ ಸೊ ಅದನ್ನೆಲ್ಲ ಈ ಒಂದು ದೊಡ್ಡ ದೊಡ್ಡ ಬಾಕ್ಸಲ್ಲಿ ಜಾಸ್ತಿ ಇರುತ್ತಲ್ವ ಅದೆಲ್ಲ, ಸೊ ಅದಕ್ಕೆ ಈ ಒಂದು ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹೆಂಗೆ ಇಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ, ಯಾವ ಥರ ಜೋಡಿಸಿದ್ರೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಅದರಿಂದ ಹೇಗೆ ಇಡೋದು ಅಂತ ಕನ್ಫ್ಯೂಷನಲ್ಲಿದ್ದೀನಿ. ಸೊ ಅಲ್ಲಿದ್ದಿದ್ದು ಸ್ಟೀಲ್ ಬಾಕ್ಸ್ನೆಲ್ಲ ಸಜ್ಜದ ಮೇಲೆ ಇದ್ದಿದ್ದೆಲ್ಲ ಇಲ್ಲಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಸ್ಟೀಲ್ ಒಂದೇ ಕಡೆ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ಈಗೆಲ್ಲ ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಜೋಡಿಸ್ಕೊಂಡು ಆ ಒಂದು ಸ್ಟೀಲ್ ಎರಡು ಏನಿದೆಯೋ ಸೊ ಅದು ಸಕ್ಕರೆ ಹಾಗೆಯೇ ಟೀ ಪುಡಿ, ಯಾಕಂದರೆ ಜಾಸ್ತಿ ಯೂಸ್ ಮಾಡೋದಂದರೆ ಅದೆರಡೇ ಅಲ್ವಾ, ಸೊ ಅದಕ್ಕೆ ಎದುರುಗಡೆನೇ ಮಡಿಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಸೊ ಇಲ್ಲೆಲ್ಲ ನಾವು ಅಕ್ಕಿ ಡಬ್ಬ ಹಾಗೆಯೇ ಮುದ್ದೆಗೆ ಏನು ಇಡಬೇಕು ಅದು ಎಲ್ಲ ಇಲ್ಲಿ ಜೋಡಿಸ್ಕೊಳ್ಳೋಣ ಅಂತ. ಸಖತ್ ಸುಸ್ತಾಗಿತ್ತು ಗಾಯ್ಸ್, ನಾಷ್ಟನೂ ಮಾಡಿರಲಿಲ್ಲ ನಾನು. ಆಲ್ರೆಡಿ 12:45, 1 ಗಂಟೆ ಆಗೋಗಿತ್ತು. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದು ಗ್ಲಾಸ್ ನೀರು ಕುಡ್ಕೊಂಡು ಕೆಲಸ ಶುರು ಮಾಡಿದ್ದೀನಿ. ಇನ್ನು ಸ್ಕಿಪ್ ಮಾಡಿಕೊಂಡು ನಾಷ್ಟ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಲ್ಲ ಅಂದ್ಬಿಟ್ಟು. ಸೊ ಈ ಒಂದು ಲೈಟ್ ನೋಡ್ತಾ ಇರ್ಬೋದು, ನಾನು ಈ ಒಂದು ಮೀಶೋಲ್ಲಿ ಏನು ಮಾಡಿದ್ದೀನೋ ಹಿಂದಿನ ವೀಡಿಯೋದಲ್ಲಿ ಅದರಲ್ಲಿ ನೋಡ್ಬೋದು ನೀವು, ಲೈಟಿಂಗ್ಸ್ ಇದು ತರಿಸಿದೆ ನಾನು. 8 ಪೀಸ್ ಬಂದಿತ್ತು. ಸೊ ಅದಕ್ಕೆ ಗಿಡಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಆ ಪ್ಲ್ಯಾಂಟ್ ಏನಿದೆಯೋ ಸೊ ಅದಕ್ಕೆ ಹಂಗೆ ಫಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಗೆ ಫಿಕ್ಸ್ ಮಾಡಿದ್ದೀನಿ. ಹಾಗೆಯೇ ಇದು ಒಂದೇನಿದೆ ನೀಟಾಗಿ ಇವಾಗ ಫಿನಿಶ್ ಆಯಿತು, ನೋಡ್ತಾ ಇರ್ಬೋದು. ಆ್ಯಂಡ್ ವಾಲ್ಪೇಪರ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ವಾಲ್ಪೇಪರ್ ಯಾಕೋ ಅಂಟ್ತಾನೆ ಇರಲಿಲ್ಲ. ಸೊ ಅದೊಂದು ಹಿಂಸೆ ಆಗೋಯ್ತು ಗೈಸ್. ಅದಾದಮೇಲೆ ನೀಟಾಗಿ ಫೆವಿಕ್ವಿಕ್ ಏನಿದೆಯೋ ಸೊ ಅದನ್ನೆಲ್ಲ ಹಾಕಿ ಅದು ನೀಟಾಗಿ ಅಂಟಿಸಿರೋದು ಗೋಡೆಗೆ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಲೀವ್ಸ್ ಎಲ್ಲ ಹೇಗೆ ಅರೇಂಜ್ ಮಾಡಿದ್ದೀನಿ ಅಂತ. ಫೈನಲ್ ಲುಕ್ ಇದಿದೆ. ಹಾಗೆಯೇ ಲೈಟಿಂಗ್ಸ್ ಒಂದು ಹಾಕಬೇಕಿತ್ತು. ಸೊ ಟೂ ಸೈಡ್ ಟೇಪ್ ಏನಿದೆಯೋ ಸೊ ಅದು ಸಿಕ್ಕಲಿಲ್ಲ ನನಗೆ, ಅದರಿಂದ ಹಾಕಿಲ್ಲ. ನೆಕ್ಸ್ಟ್ ಲಾಸ್ಟ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಆಮೇಲೆ ಟೇಪ್ ತಂದರು. ಸೊ ಅದಾದಮೇಲೆ ಫಿಟ್ ಮಾಡಿದೆ ಲೈಟ್ನ. ಸೊ ಫೈನಲ್ ಲುಕ್ ಈ ಥರ ಇದೆ. ಈ ವಿಡಿಯೋ ಇಷ್ಟ ಆಗಿದರೆ ಎಸ್ ನನಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ತುಂಬ ಅಂದರೆ ತುಂಬ ಕಷ್ಟಪಟ್ಟೆ ನಿಜವಾಗ್ಲೂ, ಈ ಅಡುಗೆ ಮನೆ ನೋಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಸೊ ಫೈನಲ್ ಲುಕ್ ಈ ಥರ ಇದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಕಮೆಂಟ್, ಅಂದರೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಈ ವಿಡಿಯೋ. ಆದಮೇಲೆ ನೋಡ್ತಾ ಇರ್ಬೋದು ಈ ಸ್ಟ್ಯಾಂಡ್ ಏನಿದೆ ಅದು ಬಂದಿರಲಿಲ್ಲ, ಲೇಟ್ ಆಗಿತ್ತು. ಸೊ ಇವತ್ತು ಬಂತು, ಶ್ರಾವಣ ಶನಿವಾರ ಅಂದರೆ ಇವತ್ತು ಬಂತು. ಸೊ ಅದಕ್ಕೆ ಅದು ಹಾಗೆ ಮಡಗ್ತೀನಿ ನೋಡಿ, ಇದೊಂದು ಸ್ಟ್ಯಾಂಡ್ ಅದೊಂದು ಸ್ಟ್ಯಾಂಡ್. ಸೊ ಫೈನಲ್ ಲುಕ್ ಹೇಗಿದೆ.